ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಮುಂದೆ ಎಪಿಸೋಡ್ 2ನ ಸ್ಟೋರಿಯೊಂದಿಗೆ ಬಂದಿದ್ದೀನಿ. ಟ್ರೈಲರ್ ನೋಡಿದರೆ ಯಾರಾದರೂ ಗೊತ್ತಿರುತ್ತೆ ನಾನು ಇವತ್ತು ಯಾವ ಸ್ಟೋರಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಹೌದು, ಇದು ಒಂದು ಡೆಲ್ಲಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಸ್ಟೋರಿಯ ಒಂದು ಎಪಿಸೋಡ್ ಆಗಿದೆ. ಡೆಲ್ಲಿಯಲ್ಲಿ ಒಂದು ಖಾಸಗಿ ಕಂಪ್ನಿಯಲ್ಲಿ ಒಬ್ಬ ಹುಡುಗ ಮತ್ತು ಒಬ್ಬ ಹುಡುಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರಿಬ್ಬರು ಪರಿಚಯ ಆಗುತ್ತೆ. ಪರಿಚಯ ಪ್ರೀತಿಗೆ ತಿರುಗಿ ಅವರಿಬ್ಬರು ಕೂಡ ಮದುವೆ ಆಗ್ತಾರೆ. ಅವ್ರ ಫ್ಯಾಮಿಲಿಗಳಲ್ಲೂ ಕೂಡ ತುಂಬ ಇಷ್ಟಪಟ್ಟು ಅವರಿಬ್ಬರು ಮದುವೆ ಮಾಡಿಕೊಡ್ತಾರೆ. ಮದುವೆ ಮಾಡಿಕೊಟ್ಟ ನಂತರ ಅವರಿಬ್ಬರು ಒಂದು ಅಪಾರ್ಟ್ಮೆಂಟ್, ಒಂದು ಸುಂದರವಾಗಿರೋ ಒಂದು ಒಳ್ಳೆಯ ಅಪಾರ್ಟ್ಮೆಂಟ್ನಲ್ಲಿ ಒಂದು ಫ್ಲ್ಯಾಟ್ನ ತಗೊಂಡು ಅಲ್ಲಿ ಅವರು ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬ ಇಬ್ಬರೂ ತುಂಬ ಇಷ್ಟಪಟ್ಟು ಮದುವೆ ಆಗಿದ್ರಿಂದ ತುಂಬ ಅನ್ಯೋನ್ಯವಾಗಿ ಭಾಳ ಚೆನ್ನಾಗಿರ್ತಾರೆ. ಇಬ್ಬರೂ ಆಫೀಸ್ಗೆಲ್ಲ ಜೊತೆಗೆ ಹೋಗ್ತಾ ಇರ್ತಾರೆ, ಜೊತೆಗೆ ಬರ್ತಾ ಇರ್ತಾರೆ. ಎಲ್ಲ ಆಫೀಸ್ ಅಂದರೆ ಎಲ್ಲ ಯಥಾ ಪ್ರಕಾರ ನಡೀತಾ ಇರುತ್ತೆ. ಹೀಗಿದ್ದಾಗ ಒಂದು ಸರಿ ಆ ಹುಡುಗಿ ಹೆಸರು ಬಂದುಬಿಟ್ಟು ಪೂನಮ್ ಅಂತ ಹೇಳ್ಬಿಟ್ಟು, ಅವ್ರ ಹಸ್ಬೆಂಡ್ ಹೆಸರು ಬಂದ್ಬಿಟ್ಟು ಸೂರಜ್ ಅಂತೇಳಿ. ಪೂನಮ್ ಬಂದ್ಬಿಟ್ಟು ಇಲ್ಲಿ ಮದುವೆ ಆಗಿ ಒಂದು 3-4 ಮಂತ್ಸ್ ಆಗಿರುತ್ತೆ. ಅವಳು ಪ್ರೆಗ್ನೆಂಟ್ ಆಗ್ತಾಳೆ. ಪ್ರೆಗ್ನೆಂಟ್ ಆದ ನಂತರ ಒಂದು ಸ್ವಲ್ಪ ದಿವಸ ಮಾತ್ರ ಕೆಲಸಕ್ಕೆ ಹೋಗ್ತಾಳೆ. ಅದರ ನಂತರ ಅವಳು ಕೆಲಸನ ಬಿಡ್ತಾಳೆ. ಯಾಕೆಂದರೆ ಹೆಲ್ತ್ ಬಗ್ಗೆ ಇದಕ್ಕೋಸ್ಕರ, ಮಗು ಆಗಿದ್ರ ನಂತರ ಕೆಲಸಕ್ಕೆ ಹೋಗೋದು ಬೇಡ ಅನ್ನೋದು ಅವಳ ಉದ್ದೇಶ ಆಗಿರುತ್ತೆ. ಸೂರಜ್ ಒಪಿನಿಯನ್ ಕೂಡ ಅದೇ ಆಗಿರುತ್ತೆ. ಸೊ ಅವಳು ಕೆಲಸ ಬಿಡ್ತಾಳೆ. ಕೆಲಸ ಬಿಟ್ಟ ನಂತರ ಮನೇಲಿ ಇರ್ತಾಳೆ. ಸೊ ಇದೇ ರೀತಿ ಅವ್ರ ಹಸ್ಬೆಂಡ್ಗೂ ಕೂಡ ಅವ್ರ ವೈಫ್ ಪ್ರೆಗ್ನೆಂಟ್ ಆಗಿದ್ರ ಬಗ್ಗೆ ತುಂಬ ಖುಷಿ ಇರುತ್ತೆ. ತುಂಬ ಅವಳನ್ನ ಕೇರಿಂದ ನೋಡ್ಕೊತಾ ಇರ್ತಾರೆ. ಸೊ ಫೈನಲಿ ಒಂದು ಅವರ ಮಗು ಡೆಲಿವರಿ ದಿನ ಬರುತ್ತೆ. ಅವತ್ತಿನ ದಿವಸ ಒಂದು ಸುಂದರವಾದ ಗಂಡು ಮಗುವಿಗೆ ಜನ್ಮ ಕೂಡ ಕೊಡ್ತಾಳೆ. ಆ ಮಗು ಹುಟ್ಟಿದ ನಂತರ ತುಂಬ ಸುಂದರವಾಗಿರುತ್ತೆ. ಮತ್ತು ಆ ಮಗು ಅಂದರೆ ಇವರಿಬ್ರಿಗೆ ತುಂಬ ಪಂಚಪ್ರಾಣ. ಅದರಲ್ಲೂ ಪೂನಮ್ ಅಂತೂ ಮಗು ಮೇಲೆ ಸಿಕ್ಕಾಪಟ್ಟೆ ಇದಿಟ್ಕೊಂಡ್ರೆ ಫ್ಯೂಚರ್ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾಳೆ. ಮಗುನ ಹಿಂಗೆ ಬೆಳೆಸ್ಬೇಕು, ಹಾಗೆ ಬೆಳೆಸ್ಬೇಕು, ಅವ್ನಿಗೆ ಇದು ಮಾಡಬೇಕು, ಅದು ಮಾಡಬೇಕು ಅಂತ ಟೂ ಮಚ್ ಅಟ್ಯಾಚ್ಮೆಂಟ್ ಅಂತಲೇ ಅನ್ಬೋದು. ಆ ಮಗುಗೆ ಲಡ್ಡು ಅಂತ ಹೆಸರು ಕೂಡ ಇಟ್ಟಿರ್ತಾರೆ. ಆ ಮಗು ತುಂಬ ಪ್ರೀತಿಯಿಂದ ನೋಡ್ಕೊತಾ ಇರ್ತಾರೆ. ಅದಕ್ಕೋಸ್ಕರ ಅವಳು ಕೆಲ್ಸಕ್ಕೆ ಮತ್ತೆ ನಾನು ಹೋಗೋದೇ ಬೇಡ ಅಂದ್ಕೊಂತಾಳೆ. ಅವ್ರ ಹಸ್ಬೆಂಡ್ ಹೇಳ್ತಾರೆ, ಬೇಕಾದ್ರೆ ಒಬ್ಬ ಕೆಲಸದವ್ರನ್ನ ಇಡೋಣ ಮಗುನ ನೋಡ್ಕೊಳಕ್ಕೆ. ಇಲ್ಲ, ನಾನು ನನ್ನ ಮಗುನ ನಾನೇ ನೋಡ್ಕೊಬೇಕು ಅಂತ ಹೇಳ್ಬಿಟ್ಟು ಅವಳು ಕೆಲ್ಸಕ್ಕೆ ಕೂಡ ಹೋಗಲ್ಲ. ಸೊ ಅವಳು ಮನೆಯಲ್ಲೇ ಇರ್ತಾಳೆ. ಸೊ ಎಲ್ಲನೂ ಚೆನ್ನಾಗೇ ನಡೀತಾ ಇರುತ್ತೆ. ಆಲ್ಮೋಸ್ಟ್ ಮಗುಗೆ 9 ತಿಂಗಳು ಆಗಿ ಒಂದು ಕ್ರಾವ್ಲಿಂಗ್ ಅಂದರೆ ತೆವಳ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡಿರುತ್ತೆ. ಅಲ್ಲಿ ಇಲ್ಲಿ ಮನೆ ತುಂಬ ಎಲ್ಲ ಓಡಾಡ್ಕೊಂಡಿರೋದಕ್ಕೆ ಸ್ಟಾರ್ಟ್ ಮಾಡಿರುತ್ತೆ. ಇವಳು ಮಗುನ ತುಂಬ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಅವಳು ಮಗುನಲ್ಲೆಲ್ಲ ಆಟ ಆಡೋಕ್ಕೆಲ್ಲ ಬಿಟ್ಬಿಟ್ಟು ಒಳಗಡೆ ಬಂದ್ಬಿಟ್ಟು ಅಡುಗೆ ಮಾಡೋದು, ಮತ್ತೆ ಹೋಗಿ ನೋಡೋದು, ಆ ರೀತಿ ಮಾಡ್ತಾ ಇರ್ತಾಳೆ. ಆ ರೀತಿ ಮಾತ್ರ ಒಂದು ಕೆಟ್ಟ ದಿನ ಏನು ನಡೆದೋಗ್ಬಿಡುತ್ತೆ, ಒಂದು ಕೆಟ್ಟ ಘಟನೆ ನಡೆದಿರುತ್ತೆ. ಏನಾಗುತ್ತೆ ಅಂದರೆ, ಆ ದಿನ ಸೂರಜ್ ಬೆಳಿಗ್ಗೆ ಯಥಾ ಪ್ರಕಾರ ರೆಡಿ ಆಗಿಬಿಟ್ಟು ಟಿಫನ್ ಮಾಡಿಬಿಟ್ಟು ಆಫೀಸ್ಗೆ ಹೊರಟೋಗ್ತಾನೆ. ಇವಳು ಕೂಡ ಎಲ್ಲ ಕೆಲಸ ಎಲ್ಲ ಮುಗಿಸಿ ಮಗುನ ನೋಡ್ಕೊತಾ ಇರ್ತಾಳೆ. ಮತ್ತು ಮಧ್ಯಾಹ್ನದ ಲಂಚನ್ನು ಪ್ರಿಪೇರ್ ಮಾಡಬಾರೋಣ, ಒಂದು ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಹೋಗ್ಬಿಟ್ಟು ಅಂತ ಮಗುನೆಲ್ಲ ಆಟ ಆಡೋಕೆ ಬಿಟ್ಬಿಟ್ಟು ಒಳಗಡೆ ಹೋಗಿ ಲಂಚ್ ಪ್ರಿಪೇರ್ ಮಾಡ್ತಾ ಇರ್ತಾಳೆ. ಯಾವುದೋ ಒಂದು ಮೂಮೆಂಟಲ್ಲಿ ಅವಳು ಸ್ವಲ್ಪ ಕಾನ್ಸಂಟ್ರೇಷನ್ನ ಆ ಕಡೆ ಈ ಕಡೆ ಮಾಡ್ಕೊಂಡಾಗ ಮಗು ಕಡೆ ಧ್ಯಾಸ ಮರ್ತೋಗ್ಬಿಡುತ್ತೆ. ಹೊರಗಡೆಯಿಂದ ಜೋರಾಗೆಲ್ಲ ಚೀರಾಡೋ ಸೌಂಡ್ ಬರುತ್ತೆ. ಹೋಗಿ ನೋಡಿದ್ರೆ ಮಗು ಅವ್ರ ಮನೆ ಬಾಲ್ಕನಿಯ ಚಿಕ್ಕ ಸಂದಿಯಿಂದ ಹೋಗ್ಬಿಟ್ಟು ಕೆಳಗೆ ಬಿದ್ದುಬಿಟ್ಟು ಸತ್ತೋಗ್ಬಿಟ್ಟಿರುತ್ತೆ.
ಅವಳು ಜಲ್ದಿ ಓಡೋಗಿ ನೋಡಿದ್ರೆ ಮಗು ಅಲ್ಲಿ ಸತ್ತೋಗ್ಬಿಟ್ಟಿರುತ್ತೆ. ಆ ಶಾಕಿಂದ ಅವಳಿಗೆ ಆಚೆ ಬರಲಿಕ್ಕೆ ಆಗೋದಿಲ್ಲ. ಎಂಥ ಕೆಲಸ ಆಗ್ಬಿಡ್ತಾಳೆ, ನನ್ನ ಬೇಜವಾಬ್ದಾರಿತನದಿಂದ ಮಗು ಹಿಂಗೆ ಆಗ್ಬಿಡ್ತಾಳೆ ಅಂತ ಅವಳು ತುಂಬ ಡಿಪ್ರೆಷನ್ಗೆ ಹೋಗ್ಬಿಡ್ತಾಳೆ. ತುಂಬ ಒಂದು ರೀತಿ ಮಾನಸಿಕ ಇದಕ್ಕೆ ಇದಾಗ್ಬಿಡ್ತಾಳೆ. ಸೂರಜ್ ಕೂಡ ಅಷ್ಟೇ, ತುಂಬ ಸ್ವಲ್ಪ ಅವಳಿಗೆ ಸಮಾಧಾನ ಮಾಡ್ತಾನೆ. ಅವನಿಗೂ ತುಂಬ ಬೇಜಾರಿರುತ್ತೆ. ಎಲ್ಲ ಬೇಜಾರಿದ್ರು ಕೂಡ ಅವನು ಅವಳಿಗೋಸ್ಕರ ಸಮಾಧಾನ ಮಾಡ್ತಾನೆ, ಇರಲಿ ಬಿಡು, ಏನು ಮಾಡೋಕ್ಕಾಗುತ್ತೆ, ಆಗೋಗ್ಬಿಡ್ತು ಇದೆಲ್ಲ ಅಂತ ಹೇಳ್ತಾನೆ. ಅವಳು ಕೂಡ ಹಾಗೆ ಒಂದು 15 ದಿವಸ ತಿಂಗಳು ನಡೀತೆ. ಬಟ್ ಆ ಪೂನಮ್ ಮಾತ್ರ ತುಂಬ ಡಿಪ್ರೆಷನ್ ಆಚೆನೇ ಬಂದಿರಲ್ಲ, ಪ್ರತಿ ದಿವಸ ಸುಮ್ಮನೆ ಅಳ್ಕೊತ ಕೂತಿರೋದು, ಆ ಥರ ಮಾಡ್ಕೊತಾ ಇರ್ತಾಳೆ. ಈ ಥರ ಇರುವಾಗ ಒಂದು ದಿವಸ ರಾತ್ರಿ ಸೂರಜ್ ಮತ್ತು ಪೂನಮ್ ಇಬ್ಬರು ಕೂಡ ಊಟ ಮುಗಿಸ್ಕೊಂಬಂದು ಮಲ್ಕೊತಾರೆ. ಮಲ್ಕೊಂಡಾಗ ಆಲ್ಮೋಸ್ಟ್ ಒಂದು ರಾತ್ರಿ ಆಗಿರುತ್ತೆ. ಪಕ್ಕದಲ್ಲಿ ನೋಡ್ತಾನೆ, ಯಾರೋ ಮಾತಾಡೋ ಸೌಂಡ್ ಕೇಳಿಸ್ತಾ ಇರುತ್ತೆ. ಅದು ಯಾರು ಎಲ್ಲ ಪೂನಮ್ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಪೂನಮ್ ಅಂತ ಗೊತ್ತಾರೇಟ್ಗೆ ಅವನು ಎದ್ಬಿಟ್ಟು ನೋಡ್ತಾನೆ. ಅವಳು ನೋಡ್ರೆ ಯಾರೋ ಜೊತೆ ಮಾತಾಡ್ತಾ ಇದ್ದಾಳೆ. ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಅಂತ ನೋಡಿದ್ರೆ ಆ ಕಡೆ ಗೋಡೆ ಕಡೆ ತಿರ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ ಬೆಡ್ ಮೇಲೆ. ಇವ್ನು ನೋಡ್ತಾನೆ, ಯಾರು ಇಲ್ವಲ್ಲ ಅಲ್ಲಿ, ಯಾರ ಜೊತೆ ಮಾತಾಡ್ತಿದ್ದಾಳೆ ಅಂದ್ಕೊಂಡ್ರೆ ಅವಳು ಅವಳ ಮಗು ಜೊತೆ ಏನು ಮುಂಚೆ ಮಾತಾಡ್ತಾ ಇರ್ತಾಳೆ ಲಡ್ಡು ಜೊತೆ, ಅದೇ ಥರ ಲಡ್ಡು ಬಾ ಹೋಗು ಆಡು ತಗೋ ಆ ಥರನೇ ಮಾತಾಡ್ತಾ ಇರ್ತಾಳೆ. ಇವ್ನು ಅಂದ್ಕೊಂತಾನೆ, ಅಯ್ಯೋ ಇವಳು ತುಂಬ ಡಿಪ್ರೆಷನ್ಗೆ ಹೋಗಿ ಆಲೋಜಿನೇಷನ್ಗೆ ಹೋಗ್ಬಿಟ್ಟಿದ್ದಾಳೆ, ಮಗುನ ತುಂಬ ಮಿಸ್ ಮಾಡ್ಕೊತಾ ಇದ್ದಾಳೆ, ಮಗು ಇದೆ ಅನ್ನೋ ಭಾವನೆಯಲ್ಲಿ ಈ ರೀತಿ ಮಾತಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಅವಳನ್ನ ಮಾತಾಡಿಸ್ತಾನೆ. ಅವಳು ಯಾವುದೋ ಒಂದು ಲೋಕದಿಂದ ಹೊರಗಡೆ ಬಂದಿರೋ ಥರ ಶಾಕ್ ಆಗ್ಬಿಟ್ಟು ಇವನ್ ಕಡೆ ತಿರುಗಿ ನೋಡಿ ಮತ್ತೆ ಏನು ಘಟನೆ ನಡೆದೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಮಲ್ಕೊಂಡ್ಬಿಡ್ತಾಳೆ. ಇವನು ಕೂಡ ಬಿಡು ಏನೋ ಅಲರ್ಜಿನೇಷನ್ ನೆನಪಾಗಿರುತ್ತೆ ಅಂದ್ಕೊಂಡು ಇವನು ಮಲ್ಕೊಂತಾನೆ. ಬಟ್ ತಿರುಗ್ ದಿವಸ ಬೆಳಿಗ್ಗೆಯಿಂದ ಅವಳು ಸಿಕ್ಕಾಪಟ್ಟೆ ಖುಷಿಯಾಗಿರ್ತಾಳೆ. ಅಷ್ಟು ದಿವಸದವರೆಗೂ ಇರೋ ಡಿಪ್ರೆಷನ್ ಆಗಲಿ ಬೇಜಾರಾಗಲಿ ಏನೂ ಅವಳಲ್ಲಿ ಕಾಣಿಸೋದೇ ಇಲ್ಲ. ತುಂಬ ಲವಲವಿಕೆಯಿಂದ, ಅಂದರೆ ಆ ಮಗು ಸತ್ತೋಗೋದಕ್ಕೂ ಮುಂಚೆ ಅವಳು ಏನಿರ್ತಾಳಲ್ಲ ಆ ಥರ ಅವಳು ಇರೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಇವನು ಏನು ಇಷ್ಟು ಸಡನ್ ಆಗಿ ಇವಳಲ್ಲಿ ಬಿಹೇವಿಯರ್ ಹಿಂಗೆ ಚೇಂಜ್ ಆಯ್ತಲ್ಲ ಅಂದ್ಕೊಂಡು ಇರಲಿ ಅಂತ ಅಂದ್ಕೊಂಡು ಅವನು ಆಫೀಸ್ಗೆ ಹೋಗ್ತಾನೆ. ಮತ್ತೆ ಪ್ರತಿ ದಿವಸ ಅದೇ ಥರನೇ ಅವಳು ತುಂಬ ಖುಷಿಯಾಗಿರ್ತಾಳೆ. ಲಡ್ಡು ಇವತ್ತು ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ಗಂಡ ಬಂದೇಟ್ಗೆ ಹೇಳ್ತಾ ಇರ್ತಾಳೆ, ನೋಡಿ ನೋಡಿ ಲಡ್ಡು ಹೇಗೆ. ಇವನು ಅಂದ್ಕೊಂತಾನೆ ಅವಳಿಗೇನೋ ಸೈಕ್ಲಿಕ್ ಆಗ್ಬಿಟ್ಟಿದ್ದಾಳೆ, ಏನೋ ಮಾನಸಿಕ ಇದಾಗ್ಬಿಟ್ಟಿದೆ ಅಂತ ಹೇಳಿ ಒಬ್ಬ ಸೈಕಾಲಜಿಸ್ಟ್ ಹತ್ರ ಕೂಡ ಕರ್ಕೊಂಡು ಹೋಗ್ತಾನೆ. ಸೈಕಾಲಜಿಸ್ಟ್ ಇವಳಿಗೆ ಏನೇನು ಟ್ರೀಟ್ಮೆಂಟ್ ಕೊಡ್ಬೇಕೆಲ್ಲ ನೋಡ್ಬಿಟ್ಟಿಲ್ಲ, ಇವಳಿಗೇನು ಪ್ರಾಬ್ಲಮ್ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ ಕಳಿಸ್ತಾರೆ. ಅಲ್ಲಿಂದ ಅವ್ನು ವಾಪಸ್ ಬಂದಮೇಲೆ ಜೊತೆಲಿ ಯಾರನ್ನ ಇರಲಿ ಅಂತ ಹೇಳ್ಬಿಟ್ಟು ಅವ್ರ ತಾಯಿನ ಕರೆಸ್ಕೊಂತಾನೆ. ಅವ್ರ ತಾಯಿ ಬಂದ ನಂತರ ಅವ್ರ ತಾಯಿಗೂ ಕೂಡ ಇವಳು ಆ ಒಂದು ವಿಚಿತ್ರವಾಗಿ ವರ್ತಿಸೋದನ್ನ ನೋಡ್ಬಿಟ್ಟು ಅವ್ರ ತಾಯಿಗೂ ಕೂಡ ಅನುಮಾನ ಆಗುತ್ತೆ, ಇದು ಏನೋ ಇದೆ ಅಂತ ಹೇಳ್ಬಿಟ್ಟು ಅವ್ರು ಅವ್ರ ಮನೆ ಜ್ಯೋತಿಷ್ಯರ ಹತ್ರ ಎಲ್ಲ ಹೋಗಿ ಕೇಳಿದಾಗ ಅವ್ರ ಜ್ಯೋತಿಷ್ಯರು ಹೇಳ್ತಾರೆ, ಇದಕ್ಕೆ ಒಬ್ಬ ಒಳ್ಳೆ ಒಬ್ಬ ಭೂತ ಒಂದು ದೆವ್ವ ಕಾಟಗಳನ್ನ ನಿವಾರಣೆ ಮಾಡುವಂತ ಒಬ್ಬ ತಾಂತ್ರಿಕ ಹತ್ರ ನೀವು ಹೋಗ್ಬೇಕು ಅಂತ ಹೇಳ್ತಾರೆ. ಅದೇ ಥರ ಅವರು ಅವ್ರಮ್ಮ ಬಂದ್ಬಿಟ್ಟು ಅವ್ರ ಊರ ಹತ್ರ ಇರೋ ಒಬ್ಬ ತಾಂತ್ರಿಕನ ಅಡ್ರೆಸ್ ತಗೊಂಡು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಇವಳನ್ನ. ಅಲ್ಲಿ ಕರ್ಕೊಂಡು ಹೋದಾಗ ಆ ತಾಂತ್ರಿಕ ಇವಳನ್ನ ಕುಂಡ್ರಿಸಿ ಮಾತಾಡಿದಾಗ ಅವಳಿಂದ ಪ್ರತಿಯೊಂದು ತಾಂತ್ರಿಕಿಗೆ ಗೊತ್ತಾಗುತ್ತೆ, ಇವಳು ನಾವೆಲ್ಲ ಅನ್ಕೊಂತಾ ಇರೋ ಥರ ಇವಳು ಯಾವುದೇ ಥರ ಆಲೋಜಿನೇಷನ್ ಆಗಲಿ ಮಾನಸಿಕ ರೋಗದಲ್ಲಿ ಇಲ್ಲ, ಇವಳಿಗೆ ಯಾವುದೇ ಥರದ್ದು ಒಂದು ಇವಳು ಟೋಟಲಿ ಅವ್ಳು ಮಾತಾಡ್ತಾ ಇರೋದು ನಿಜವಾಗ್ಲೂ ಅಲ್ಲಿ ಮಗು ಜೊತೆನೇ ಮಾತಾಡ್ತಾ ಇದ್ದಾಳೆ. ಅಂದರೆ ಆ ಮಗು ಸತ್ತೋಗಿರುತ್ತಲ್ಲ, ಆ ಮಗು ಅದು ಒಂದು ಆತ್ಮ ರೂಪದಲ್ಲಿ ಬಂದು ಇವಳ ಹತ್ರ ದಿನ ಬಂದ್ಬಿಟ್ಟು ಆಟ ಆಡ್ತಾ ಇರುತ್ತೆ, ಮಾತಾಡ್ತಾ ಇರುತ್ತೆ. ಅದು ಇವಳು ಟೋಟಲಿ ಅದು ಆತ್ಮನೇ ಬಂದ್ಬಿಟ್ಟಿರುತ್ತೆ. ಯಾವುದೇ ಆಲೋಚಿನೇಷನ್ ಅಲ್ಲ, ಇವಳು ಇಮ್ಯಾಜಿನೇಷನ್ ಅಲ್ಲ, ಏನೂ ಅಲ್ಲ, ಅದ್ರ ಆತ್ಮ ಬಂದ್ಬಿಟ್ಟಿರುತ್ತೆ, ಮನೆಯಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿರುತ್ತೆ. ಅಂದ್ರೆ ಇವಳು ಅದನ್ನ ತುಂಬಾ ಮಿಸ್ ಮಾಡ್ಕೊಂತಾ ಇರ್ತಾಳಲ್ಲ, ಆ ರೀತಿ ಆ ಆತ್ಮಗಳು ಬಂದ್ಬಿಟ್ಟಿರುತ್ತೆ. ಸೊ ಅವಾಗ ತಾಂತ್ರಿಕ ಹೇಳ್ತಾರೆ, ಈ ತರ ಆತ್ಮಗಳು ಬರೋದು ಅಷ್ಟು ಒಳ್ಳೇದಲ್ಲ, ನಾವ್ ಅಂದ್ಕೊಳೋ ರೀತಿ ಆತ್ಮಗಳು ಎಲ್ಲ ಆತ್ಮಗಳು ಒಳ್ಳೆವಾಗಿರಲ್ಲ, ಆತ್ಮಗಳಿಗೆ ಆಲೋಚನೆ ಶಕ್ತಿನೂ ಇರಲ್ಲ, ಅವು ಅವ್ರನ್ನೇ ಇವ್ರನ್ನೇ ಬಲಿ ತಗೊಂಡ್ಬಿಡುತ್ತೆ ಆತ್ಮಗಳು. ಹಂಗಾಗಿ ಇದಕ್ಕೆ ಏನಾನ ಒಂದು ಪರಿಹಾರ ಮಾಡಲೇಬೇಕು, ಇಲ್ಲಾಂದ್ರೆ ನೀವು ಪೂನಮ್ನ ಕಳ್ಕೊತೀರಾ ಅಂತ ಹೇಳ್ತಾರೆ. ಆಕೆ ಅವಾಗ ಇವನ್ಗೆ ನೆನಪಾಗುತ್ತೆ ಸೂರಜ್ಗೆ, ಅವಳು ತುಂಬಾ ಸರಿ ಬಾಲ್ಕನಿಯಿಂದ ಹಿಂಗ್ ಹೋಗಿ ಬಗ್ಗಿ ಬೀಳೋಕೆ ಹೋಗೋ ರೀತಿ ಹೋಗಿರ್ತಾಳೆ. ಇವನೇ ಏನೋ ಮಾಡ್ತಿದ್ಯಾ ಅಲ್ಲಿ ಅನ್ನೋ ರೀತಿ ಇವನೇ ಅಲ್ಲಿ 2-3 ಸರಿ ಕಾಪಾಡಿರ್ತಾನೆ ಅವಳನ್ನ. ಅವಳು 2-3 ಸರಿ ಒಂಥರ ಸಾಯೋ ಪರಿಸ್ಥಿತಿಗೆ ಹೋಗ್ಬಿಟ್ಟು ಹಿಂದಕ್ಕೆ ಬಂದಿರ್ತಾಳೆ. ಅದೆಲ್ಲ ಅವನಿಗೆ ಅವಾಗ ನೆನಪಾಗುತ್ತೆ. ಅವಾಗ ಅವ್ರು ಪ್ರತಿಯೊಂದು ಹೇಳ್ತಾರೆ, ಇವಳಿಗೆ ನೋಡಿ ಅಲ್ಲಿ ಮಗು ಕಾಣಿಸ್ತಾ ಇದೆ, ಈಗಲೂ ಕೂಡ ಇವಳ ಪಕ್ಕದಲ್ಲಿ ಮಗು ಇದೆ, ಈಗಲೂ ಕೂಡ ಇವಳು ಮಗು ಇದೆ ಅನ್ನೋ ಥರನೇ ಫೀಲ್ ಆಗ್ತಾ ಇದ್ದಾಳೆ, ಆ ಥರ ಎಲ್ಲ ಪ್ರತಿಯೊಂದು ಅವ್ರು ಹೇಳ್ತಾರೆ. ಅವಾಗ ಅವರೊಂದು ಹೇಳ್ತಾರೆ, ಇವಳಿಗೆ ಆದಷ್ಟು ಬೇಗ ಒಂದು ಪೂಜೆ, ನಾವು ಭೂತನ ಓಡಿಸೋ ಒಂದು ಪೂಜೆ ಮಾಡಿಬಿಟ್ಟು ಇವಳಿಗೆ ಮುಕ್ತಿ ಕೊಡಲಿಲ್ಲ ಅಂತ ಆ ಆತ್ಮಕ್ಕೆ ನಾವು ಮುಕ್ತಿ ಕೊಡಬೇಕು, ಇಲ್ಲಾಂದರೆ ಅದು ಪೂನಮ್ನ ಬಲಿ ತಗೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಇವರು ಅದಕ್ಕೆಲ್ಲ ಒಪ್ಬಿಟ್ಟು ಅದಕ್ಕೆ ಏನೇನು ಪೂಜೆಗೆಲ್ಲ ವ್ಯವಸ್ಥೆ ಬೇಕು ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಆ ಆತ್ಮನ ಬರ್ದಿರೋ ರೀತಿ ನೋಡ್ಕೋತಾರೆ. ಅದಾದ ನೆಕ್ಸ್ಟ್ ಡೇ ಪೂನಮ್ಮು ತಿರುಗ್ ದಿವಸ ಬೆಳಿಗ್ಗೆ ಎದ್ದು ತುಂಬ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಅವತ್ತಿನ ದಿವಸ ಅವಳು ನಾರ್ಮಲ್ ಆಗಿ, ಅಂದರೆ ಮಗು ಸತ್ತೋದ ನಂತರ ಅವಳು ಏನೋ ಒಂದು ಬೇಜಾರಲ್ಲಿ ಇದ್ಲು, ಅದು ಆ ಬೇಜಾರನ್ನೆಲ್ಲ ಹೊರಗೆ ಹಾಕಿ ಗಂಡನ ಹತ್ರ ಮಾತಾಡ್ತಾಳೆ. ನನಗೆ ಈ ಥರ ಮಗು ಇದೆ, ಹಿಂಗೆ ಆಗ್ಬಿಡ್ತಲ್ಲ, ಎಂಥ ಕೆಲಸ ಆಯಿತು, ಮಗು ಸತ್ತೋಗ್ಬಿಡ್ತು ಅಂತ. ಅಷ್ಟು ದಿವಸದವರೆಗೂ ಅವಳು ಮಗು ಸತ್ತೋಗಿರೋದ್ರ ಬಗ್ಗೆ ಮಾತೇ ಆಡಿರಲ್ಲ. ಯಾಕೆಂದರೆ ಆತ್ಮದ ಜೊತೆ ಅವಳು ವರ್ತಿಸ್ತಾ ಇದ್ದಿದ್ರಿಂದ, ಆತ್ಮದ ಜೊತೆಯಲ್ಲಿ ಅವಳು ಇದ್ದಿದ್ರಿಂದ, ಜೀವಿಸ್ತಾ ಇದ್ದಿದ್ರಿಂದ ಅವಳಿಗೆ ಮಗು ಸತ್ತೋಗಿರೋ ವಿಚಾರನೇ ಮರ್ತೋಗಿರುತ್ತೆ. ಸೊ ಅವತ್ತಿನ ದಿವಸ ಅವಳಿಗೆ ಮತ್ತೆ ಮಗು ಸತ್ತೋಗಿರೋ ವಿಚಾರ ಅವಳು ಬರ್ತಾಳೆ. ಮತ್ತೆ ಅದನ್ನೆಲ್ಲ ಸಮಾಧಾನ ಪಟ್ಕೊಂಡು ಸ್ವಲ್ಪ ದಿವಸಗಳ ನಂತರ ನಡೆದ ನಂತರ ಅವಳಿಗೆಲ್ಲ ಸಮಾಧಾನ ಆಗಿ ನಾರ್ಮಲ್ ಲೈಫಿಗೆ ಬರ್ತಾರೆ. ಯಥಾ ಪ್ರಕಾರ ಮತ್ತೆ ಆಫೀಸ್ಗೂ ಕೂಡ ಹೋಗೋಕೆ ಸ್ಟಾರ್ಟ್ ಮಾಡ್ತಾಳೆ. ಆ ಆಫೀಸಿಂದ ಒಂದು ದಿವಸ ಅವಳು ಆಫೀಸಿಂದ ಬೇಗ ಮನೆಗೆ ಬಂದಿರ್ತಾಳೆ. ಕಾರಣ ಆಫೀಸಲ್ಲಿ ಅವಳು ಏನೂ ಹೇಳಿರಲ್ಲ ಹಸ್ಬೆಂಡ್ ಹತ್ರ, ಆಫೀಸಲ್ಲಿ ಏನಕ್ಕೆ ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿರಲ್ಲ.
ಅವಳ ಆಫೀಸ್ಗೆ ಏನು ಆಫೀಸಿಂದ ಮನೆಗೆ ಹೋಗ್ತಾ ಇದ್ದೀನಿ ಅಂತಲೂ ಹಸ್ಬೆಂಡ್ ಹತ್ರ ಹೇಳಿರಲ್ಲ. ಸೊ ಆಮೇಲೆ ಹಸ್ಬೆಂಡ್ ಮನೆಗೆ ಬಂದುಬಿಟ್ಟು ಬಂದಾಗ ಅವಳು ಸುಮ್ಮನೆ ಕೂತಿರ್ತಾಳೆ. ಇವನಿಗೆ ಮತ್ತೆ ಗಾಬರಿ ಆಗುತ್ತೆ, ಏನಪ್ಪ ಇದು ಹೀಗಾಯಿತು ಅಂತ. ಅದಕ್ಕೆ ಸರಿಯಾಗಿ ಅವ್ರ ಹೆಂಡ್ತಿ ಬೇರೆ ಹೇಳ್ತಾಳೆ, ರೀ ಲಡ್ಡು ಮತ್ತೆ ಬರ್ತಾ ಇದ್ದಾನೆ ಅಂತ. ಆಗ ಅವ್ರ ಗಂಡಂಗಂತೂ ಸಿಕ್ಕಾಪಟ್ಟೆ ಶಾಕ್ ಆಗಿಬಿಡುತ್ತೆ, ಏನಪ್ಪ ಇಷ್ಟೆಲ್ಲ ಪೂಜೆ ಮಾಡಿಸಿ ಎಲ್ಲ ಮಾಡಿಸಿ ಆತ್ಮನ ಓಡಿಸಿದ್ವಿ ಮತ್ತೆ ಬಂದ್ಬಿಡ್ತಲ್ಲ ಅಂತ ಅವ್ರ ಗಂಡಂಗೆ ತುಂಬ ಗಾಬರಿ ಆಗುತ್ತೆ. ಬಟ್ ಆಗ ಅವ್ರ ಹೆಂಡ್ತಿ ಎದ್ದು ನಿಂತ್ಕೊಂಡು ಸಮಾಧಾನವಾಗಿ ನಕ್ಕೊತ ಹೇಳ್ತಾಳೆ, ಗಾಬರಿ ಪಡುವಂಥದ್ದೆಲ್ಲ, ನಾನು ಮತ್ತೆ ಪ್ರೆಗ್ನೆಂಟ್ ಇದ್ದೇನೆ, ಮತ್ತೆ ಲಡ್ಡು ಹುಟ್ಟು ಬರ್ತಾನೆ ಅಂತ ಹೇಳ್ತಾಳೆ. ಅವಾಗ ಅವ್ರ ಗಂಡಂಗೆ ಸಮಾಧಾನ ಆಗುತ್ತೆ. ಮತ್ತು 9 ತಿಂಗಳ ನಂತರ ಅವರಿಗೆ ಒಂದು ಅವಳಿ ಜವಳಿ ಮಗು ಆಗುತ್ತೆ. ಆ ಒಂದು ಮಗು ನೋಡಿದ್ರೆ ಸೇಮ್ ಲಡ್ಡು ಥರನೇ ಇರುತ್ತೆ. ಅವ್ರ ಮೊದಲನೇ ಮಗು ಏನಿರುತ್ತಲ್ಲ ಸೇಮ್ ಅದೇ ರೀತಿಯೇ ಇರುತ್ತೆ.
ಅದನ್ನು ನೋಡಿ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಮತ್ತು ಆವತ್ತಿಂದ ಯಾವುದೇ ಥರದ ಪ್ರಾಬ್ಲಮ್ ಇಲ್ದಲೇ ಅವರು ಜೀವನ ನಡ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಒಂದು ನಿಜವಾಗ್ಲೂ ನಡೆದಿರೋ ಒಂದು ಘಟನೆಯ ಆಧಾರಿತ ಕಥೆ ಆಗಿದೆ. ಇದನ್ನು ಆದಷ್ಟು ಒಂದು ಅವೇರ್ನೆಸ್ ಆಗಿ ತಗೊಳ್ಳಿ, ಅಂದರೆ ಮಗುನ ಯಾವ ರೀತಿ ಕೇರಿಂದ ನೋಡ್ಕೊಬೇಕು ಅಂತ ಹೇಳ್ಬಿಟ್ಟು. ಮತ್ತು ಯಾರೇ ಒಂದು ಸತ್ತೋಗಿರೋರು ಏನಿರ್ತಾರಲ್ಲ, ನಿಮ್ಮ ರಿಲೇಷನ್ ಯಾರೇ ಆಗಿರ್ಬೋದು, ಅವ್ರನ್ನ ಜಾಸ್ತಿ ಎಷ್ಟು ಬೇಕೋ ಅಷ್ಟು ಮಾತ್ರ ನೆನೆಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅದನ್ನು ತುಂಬ ಅತಿಯಾಗಿ ಅವ್ರು ಸತ್ತೋಗಿರೋಂಥ ಟೈಮಲ್ಲಂತೂ ಅತಿಯಾಗಿ ನೆನೆಸ್ಕೊಳೋದು ಮಾಡೋದಕ್ಕೆ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ಈ Episode 2 ಕಥೆನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ please like, share, subscribe the channel. ಎಷ್ಟು ಮ್ಯಾಕ್ಸಿಮಮ್ ಜನಕ್ಕೆ ಇದನ್ನು ಶೇರ್ ಮಾಡಿ. Thank you.